ವಿಶ್ವ ಗ್ರಾಹಕರ ದಿನಾಚರಣೆ ಅಂಗವಾಗಿ ರಾಮನಗರದಲ್ಲಿಂದು ಹಮ್ಮಿಕೊಂಡಿದ್ದ ಸುಸ್ಥಿರ ಜೀವನ ಶೈಲಿಗೆ ಒಂದು ಸರಳ ಪರಿವರ್ತನೆ ಕಾರ್ಯಾಗಾರವನ್ನು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನ್ಯಾಯಾಧೀಶರಾದ ಸವಿತಾ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಜಿಲ್ಲಾಡಳಿತ ಹಾಗೂ ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ನ್ಯಾಯಾಧೀಶರಾದ ಸವಿತಾ, ಗ್ರಾಹಕರ ಹಕ್ಕುಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡಲಾಗುತ್ತಿದೆ. ಗ್ರಾಹಕರ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳುವುದು ಅವಶ್ಯ, ಆರೋಗ್ಯಯುತ ಪರಿಸರದಲ್ಲಿ ಬದುಕುವುದು ನಮ್ಮ ಹಕ್ಕು ಎಂದು ಹೇಳಿದರು.
ಕಾನ್ಸ್ಟಿಟ್ಯೂಷನ್ ಓದಿದ್ದೀರ ಅಂತ ಅನ್ಕೊಳ್ತೀನಿ ಎಲ್ಲರೂ, ಅಲ್ವಾ? ಅಲ್ಲಿ ರೈಟ್ ಟು ಲೈಫ್ ಅಂತ ಬರ್ತದೆ, ಬದುಕುವ ಹಕ್ಕು ಅಂತ ಬರ್ತದೆ. ಬದುಕುವ ಹಕ್ಕು ಅನ್ನೋದು fundamental right. So right to healthy environment, ಪ್ರತಿ ಪರಿಸರ ಪರಿಸರವನ್ನು ಆರೋಗ್ಯಯುತವಾದ ಪರಿಸರದಲ್ಲಿ ಬದುಕುವುದು ಕೂಡ ನಮ್ಮ ಹಕ್ಕು. ಸೊ ಈ ಕನ್ಸ್ಯೂಮರಿಗೆ ಇರುವಂತಹ ಹಕ್ಕುಗಳಲ್ಲಿ ಅದು ಕೂಡ ಒಂದು.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಲಕ್ಷ್ಮಿ ಪ್ರಥಮ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಗ್ರಾಹಕರ ಹಕ್ಕುಗಳ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದ್ದಾರೆ. ಇದರಿಂದ ಮತ್ತೊಬ್ಬರಿಗೆ ಮಾಹಿತಿ ನೀಡಲು ನೆರವಾಗಲಿದೆ ಎಂದರು.
ನಾವು ಅದ್ರ ಬಗ್ಗೆ ವಿಷಯಗಳೆಲ್ಲ ಗೊತ್ತಿರ್ಲಿಲ್ಲ. ಅಕ್ಕಪಕ್ಕ ಜನಗಳಿಗೆಲ್ಲ ತಿಳಿಸ್ಬೋದು ಇವಾಗ ಸ್ವಲ್ಪ ತಿಳ್ಕೊಂಡು.
ಆ ಈ ಒಂದು ಗ್ರಾಹಕ
ಆಹಾರ ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿ ರಮ್ಯಾ, ವಿಶ್ವ ಗ್ರಾಹಕರ ದಿನಾಚರಣೆ ಹಿನ್ನೆಲೆಯಲ್ಲಿ ಗ್ರಾಹಕರ ಹಕ್ಕುಗಳು ಮತ್ತು ಅವರು ಅನುಸರಿಸಬೇಕಾದ ಎಚ್ಚರಿಕೆಗಳ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳು ಮಾಹಿತಿ ನೀಡಿದರು ಎಂದು ತಿಳಿಸಿದರು.
ಸ್ಪರ್ಧೆಯನ್ನ ಏರ್ಪಡಿಸಿ ಏನು ಒಂದು ಸುಸ್ಥಿರ ಜೀವನ ಶೈಲಿಗೆ ಒಂದು ಸಂಕ್ರಮಣ ಕಾಲ ಇದೆ, ಆ ಒಂದು ಟಾಪಿಕ್ ಅನ್ನ ಇವತ್ತು ಕೊಟ್ಟು ಎಲ್ಲರಿಗೂ ಕೂಡ ಒಂದು ಗ್ರಾಹಕರ ಮಾಹಿತಿ ಜಾಗೃತಿಯನ್ನ ಏರ್ಪಡಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀವಿ.